ನಾವು ಶಿಕ್ಷಕರು. ಬರೆಯುತ್ತೇವೆ, ಆದರೆ ಕಲಾವಿದರಲ್ಲ.
ಮನಸ್ಸುಗಳ ಜೊತೆ ಮಾತನಾಡುತ್ತೇವೆ, ಆದರೆ ಮನೋವೈದ್ಯರಲ್ಲ.
ನಾವು ಜೀವನದುದ್ದಕ್ಕೂ ಬೇಕಾದ ಶಿಸ್ತು ಕಲಿಸುತ್ತೇವೆ, ಆದರೆ ಪೊಲೀಸರಲ್ಲ.
ಪ್ರತಿದಿನ ಮಕ್ಕಳಾರೋಗ್ಯದ ಬಗ್ಗೆ ಕಾಳಜಿ ವಹಿಸುತ್ತೇವೆ, ಆದರೆ ನಾವು ದಾದಿವೈದ್ಯರಲ್ಲ.
ಮಕ್ಕಳ ಬೇಕು ಬೇಡಗಳ ಬಗ್ಗೆ ವಿಚಾರಿಸಿ ಪರಿಹಾರ ನೀಡುತ್ತೇವೆ, ಆದರೆ ನಾವು ಪೋಷಕರಲ್ಲ.
ಬೇಕಾದುದನ್ನು ಕಲಿಸಿ ಕಲಿತವರ ಖುಷಿಯಲ್ಲಿ ಖುಷಿ ಅನುಭವಿಸೋ ನಾವು ಶಿಕ್ಷಕರು.
ಕಲಿಯಬೇಕಾದವರಿಗೆಲ್ಲ ಕಲಿಸುತ್ತ ಜೊತೆಗೆ ನಾವು ಕಲಿಯುತ್ತಲೇ ಇರುವ ಹಳೇ ವಿದ್ಯಾರ್ಥಿಗಳು.